Hello friends, once again welcome back to my channel. ಈ ದಿನ ನಾವು 6ನೇ ತರಗತಿ ಸಮಾಜ ವಿಜ್ಞಾನ ಭೂಗೋಳ ವಿಜ್ಞಾನದಲ್ಲಿ ಗ್ಲೋಬ್ ಮತ್ತು ನಕಾಶೆಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಫ್ರೆಂಡ್ಸ್, ಇದು ಪರಿಷ್ಕೃತ ಪಠ್ಯಕ್ರಮವಾಗಿದೆ. ಸೊ ಬನ್ನಿ, ಮೊದಲನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತ ಹೇಳಿಬಿಟ್ಟಿದೆ. ಸೊ ಈಗ ಮೊದಲನೇ ಪ್ರಶ್ನೆ, ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ. ಇಲ್ಲಿ 5 ಅಂತ ಶೋ ಮಾಡ್ತಾ ಇದೆ, ಪ್ರಶ್ನೆ ನಂಬರ್ 5 ಅಂತ ಹೇಳಿ. ಪ್ರಶ್ನೆ ನಂಬರ್ 1 ಇದು, ಯಾಕಂತಂದರೆ ಮೇಲೆ 4 ಬಿಟ್ಟ ಸ್ಥಳಗಳಿದೆ. ಈ ಪ್ರಶ್ನೋತ್ತರಗಳಾದಮೇಲೆ ಆ 4 ಬಿಟ್ಟ ಸ್ಥಳಕ್ಕೆ ನಿಮಗೆ ಉತ್ತರ ಸಿಗುತ್ತೆ. ಸೊ ಹಾಗಾಗಿ ಕಂಟಿನ್ಯೂಷನ್ ಆಗಿ 5 ಇದೆ. ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ. ಉತ್ತರ, ಗ್ಲೋಬ್ನ ಎರಡು ಉಪಯೋಗಗಳು ಹೀಗಿವೆ. ಭೂಮಿಯ ಪೂರ್ಣ ನೋಟವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಎರಡನೇದು, ಇದು ಭೂಮಿಯ ಬಗ್ಗೆ ಸಾಮಾನ್ಯ ಮಾಹಿತಿಯನ್ನು ಒದಗಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ನಕಾಶೆ ಎಂದರೇನು? ಉತ್ತರ, ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾನಕಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಯೇ ನಕ್ಷೆಯಾಗಿದೆ. ನಕ್ಷೆ ಅಥವಾ ನಕಾಶೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನಕಾಶೆಗಳ ವಿವಿಧ ಪ್ರಕಾರಗಳು ಯಾವುವು? ಉತ್ತರ, ನಕ್ಷೆಗಳನ್ನು ಅವುಗಳ ಮಾನಕ ಮತ್ತು ಉದ್ದೇಶಗಳ ಆಧಾರದ ಮೇಲೆ ವಿವಿಧ ಪ್ರಕಾರಗಳಾಗಿ ವಿಂಗಡಿಸಲಾಗಿದೆ. ಅದರೊಳಗಡೆ ಮೊದಲನೇದಾಗಿ ಮಾನಕ ಆಧಾರಿತ ನಕ್ಷೆಗಳು. ನೆಕ್ಸ್ಟ್ ದೊಡ್ಡ ಪ್ರಮಾಣದ ನಕ್ಷೆಗಳು, ಉದಾಹರಣೆ ಕಂದಾಯ ನಕ್ಷೆಗಳು ಮತ್ತು ಸ್ಥಳ ಸ್ವರೂಪ ನಕ್ಷೆಗಳು. ನೆಕ್ಸ್ಟ್ ಚಿಕ್ಕ ಪ್ರಮಾಣದ ನಕ್ಷೆಗಳು, ಅದಕ್ಕೆ ಉದಾಹರಣೆ ಭೂಪಟಗಳು ಮತ್ತು ಅಟ್ಲಾಸ್ ಪುಸ್ತಕಗಳು. ಅದರೊಳಗಡೆ ಉದ್ದೇಶ ಆಧಾರಿತ ನಕ್ಷೆಗಳು, ಅದರೊಳಗಡೆ ಸ್ವಾಭಾವಿಕ ನಕ್ಷೆಗಳು ನೈಸರ್ಗಿಕ ಲಕ್ಷಣಗಳನ್ನು ತೋರಿಸುತ್ತೆ. ರಾಜಕೀಯ ನಕ್ಷೆಗಳು ರಾಜ್ಯ, ದೇಶ, ಖಂಡಗಳ ಸ್ಥಾನ ಮತ್ತು ವಿಸ್ತೀರ್ಣವನ್ನು ತೋರಿಸುತ್ತೆ. ಮತ್ತು ಹಂಚಿಕೆ ನಕ್ಷೆಗಳು ಭೂಬಳಕೆ, ಹವಾಮಾನ, ಜನಸಂಖ್ಯೆ, ಬೆಳೆಗಳು, ಖನಿಜಗಳು ಇತ್ಯಾದಿಗಳ ಹಂಚಿಕೆಗಳನ್ನು ತೋರಿಸುತ್ತೆ. ಮಾನಕ ಮತ್ತು ಉದ್ದೇಶಗಳ ಆಧಾರದ ಮೇಲೆ ಒಂದು ಮಾನಕ ಆಧಾರಿತ ನಕ್ಷೆ, ಎರಡನೇದು ಉದ್ದೇಶ ಆಧಾರಿತ ನಕ್ಷೆ. ಅದರೊಳಗಡೆ ಮತ್ತೆ ಯಾವ ಪ್ರಕಾರಗಳಿದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಪ್ರಶ್ನೆ, ನಕಾಶೆಗಳ ಎರಡು ಉಪಯೋಗಗಳನ್ನು ತಿಳಿಸಿ. ಉತ್ತರ, ನಕಾಶೆಗಳ ಎರಡು ಪ್ರಮುಖ ಉಪಯೋಗಗಳು ಹೀಗಿವೆ. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ಮತ್ತು ನಿರ್ದೇಶನ ತಿಳಿಯಲು ಸಹಾಯ ಮಾಡುತ್ತವೆ. ಎರಡನೇ ಉಪಯೋಗ, ಭೌತಿಕ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲು ಸಹಕಾರಿಯಾಗಿದೆ.
ನೆಕ್ಸ್ಟ್ ಪ್ರಶ್ನೆ.
ನಕಾಶೆ ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎಂದರೇನು? ಉತ್ತರ, ವಿವಿಧ ಪ್ರಕಾರದ ನಕಾಶೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎನ್ನುವರು.
ನೆಕ್ಸ್ಟ್ ಪ್ರಶ್ನೆ, ಮಾನಕ ಎಂದರೇನು? ಉತ್ತರ, ಮಾನಕವು ಭೂಮಿಯ ಮೇಲಿನ ಎರಡು ಸ್ಥಳಗಳ ನಡುವಿನ ಅಂತರವನ್ನು ನಕಾಶೆಯ ಮೇಲೆ ತೋರಿಸಲು ಬಳಸುವ ಪ್ರಮಾಣವಾಗಿದೆ. ಭೂಮಿಯ ಮೇಲಿನ ನಿಖರ ಅಂತರವನ್ನು ತಿಳಿಯಲು ನಾವು ಮಾನಕವನ್ನು ಸೆಂಟಿಮೀಟರ್ನಿಂದ ಕಿಲೋಮೀಟರ್ಗೆ ಅಥವಾ ಅಂಗುಲದಿಂದ ಮೈಲಿಗೆ ಪರಿವರ್ತಿಸಿಕೊಳ್ಳಬೇಕಾಗುತ್ತದೆ. ಇದಿಷ್ಟು ಮಾನಕದ ಬಗ್ಗೆ. ನೆಕ್ಸ್ಟ್ ಪ್ರಶ್ನೆ, ಭೌಗೋಳಿಕ ಸಂಕೇತಗಳು ಎಂದರೇನು? ಉತ್ತರ, ಒಂದು ಸಂಕೇತವು ಒಂದು ವಸ್ತುವಿನ ಕಲ್ಪನೆಯ ಚಿಹ್ನೆಯಾಗಿದೆ. ನಕಾಶೆಯಲ್ಲಿ ಬಳಸುವ ಸಂಕೇತಗಳು ಪ್ರಪಂಚದಾದ್ಯಂತ ಒಂದೇ ರೀತಿಯಾಗಿರುತ್ತವೆ. ಈ ಸಂಕೇತಗಳು ವೈವಿಧ್ಯಮಯ ಮಾಹಿತಿಗಳನ್ನು ಒದಗಿಸುತ್ತವೆ. ಉದಾಹರಣೆಗೆ, ನೀಲಿ ಬಣ್ಣವು ಜಲರಾಶಿಗಳನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ನಕ್ಷೆಯ ಪ್ರಮುಖ ಮೂಲಾಂಶಗಳು ಯಾವುವು? ಉತ್ತರ, ನಕ್ಷೆಯ ಪ್ರಮುಖ ಮೂಲಾಂಶಗಳು ಇವುಗಳನ್ನು ಒಳಗೊಂಡಿವೆ. ಮೊದಲನೇದಾಗಿ ಶೀರ್ಷಿಕೆ, ಅಂದರೆ ಇದು ನಕ್ಷೆಯ ಮುಖ್ಯ ವಿಷಯವನ್ನು ತಿಳಿಸುತ್ತದೆ. ಎರಡನೇದು ಮಾನಕ, ಭೂಮಿಯ ಮೇಲಿನ ಅಂತರವನ್ನು ನಕ್ಷೆಯ ಮೇಲೆ ಹೇಗೆ ತೋರಿಸಲಾಗಿದೆ ಎಂದು ತಿಳಿಸುತ್ತದೆ. ಮೂರನೇದು ಅಕ್ಷಾಂಶ ಮತ್ತು ರೇಖಾಂಶಗಳು, ಸ್ಥಳಗಳನ್ನು ಗುರುತಿಸಲು ನೆರವಾಗುತ್ತದೆ. ನಾಲ್ಕನೇದು ದಿಕ್ಕು, ನಕ್ಷೆಯಲ್ಲಿ ಉತ್ತರ ದಿಕ್ಕನ್ನು ಬಾಣದ ಗುರುತಿನಿಂದ ಸೂಚಿಸಲಾಗುತ್ತದೆ. ಇದರಿಂದ ಇತರ ದಿಕ್ಕುಗಳನ್ನು ಗುರುತಿಸಲು ಸುಲಭವಾಗುತ್ತದೆ. ಐದನೇ ಪಾಯಿಂಟ್ ಸೂಚಿ, ನಕ್ಷೆಯಲ್ಲಿ ಬಳಸಿದ ಚಿಹ್ನೆಗಳು, ಬಣ್ಣಗಳು ಮತ್ತು ಸಂಕೇತಗಳ ಅರ್ಥವನ್ನು ಇದು ತಿಳಿಸುತ್ತದೆ. ಇದಿಷ್ಟು ನಕ್ಷೆಯ ಪ್ರಮುಖ ಮೂಲಾಂಶಗಳು. ನೀವು ಸಿಂಪಲ್ ಆಗಿ ನಕ್ಷೆಯ ಪ್ರಮುಖ ಮೂಲಾಂಶಗಳಿಗೆ ಶೀರ್ಷಿಕೆ, ಮಾನಕ, ಅಕ್ಷಾಂಶ, ರೇಖಾಂಶ, ದಿಕ್ಕು, ಸೂಚಿ ಅಂತ ಹೇಳಿಬಿಟ್ಟು ಬರಿಬೋದು. ಎಷ್ಟು ಮಾರ್ಕ್ಸಿಗೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ ಅಂತ ಹೇಳಿಬಿಟ್ಟು ನೋಡಿ ನಾವು ಎನ್ಲಾರ್ಜ್ ಮಾಡಬೇಕಾಗತ್ತೆ ಆನ್ಸರ್. ಒಂದು ವೇಳೆ 3 or 4 ಮಾರ್ಕ್ಸಿಗೆ ಕೇಳಿದ್ರೆ ನಾವಿಷ್ಟನ್ನೂ ಸಹ ಬರೀಬೇಕಾಗತ್ತೆ. 1 ಮಾರ್ಕ್ಸಿಗೆ ಕೇಳಿದ್ರೆ ನಾವು ಬರೀ ಮೇನ್ಸನ್ನು, ಅಂದರೆ ಶೀರ್ಷಿಕೆ, ಮಾನಕ, ಅಕ್ಷಾಂಶ, ರೇಖಾಂಶ, ದಿಕ್ಕು, ಸೂಚಿ ಈ ರೀತಿಯಾಗಿ ಬರೆದ್ರೆ ಸಾಕಾಗತ್ತೆ. ಈಗ ನೆಕ್ಸ್ಟ್ ಪಾರ್ಟ್ ಬಂದ್ಬಿಟ್ಟು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದು, ಭೂಮಿಯ ಮಾದರಿಯನ್ನು ಗ್ಲೋಬ್ ಎಂದು ಕರೆಯುವರು. ಎರಡನೇದು, ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ನಕಾಶೆ ಪುಸ್ತಕ ಎನ್ನುವರು. ಮೂರನೇ ಪ್ರಶ್ನೆ, ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಹಸಿರು ಬಣ್ಣವನ್ನು ತೋರಿಸಲಾಗಿದೆ. ನಾಲ್ಕನೇದು, ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಅಕ್ಷಾಂಶ ಮತ್ತು ರೇಖಾಂಶ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you once again.